ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಹಳ್ಳಿ ಹಳ್ಳಿಗಳ ಗಲ್ಲಿ ರಸ್ತೆಯ ಅಭಿವೃದ್ಧಿಗೆ ರೆಬಲ್ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರ ನಡೆ. ಮಂಡ್ಯ ತಾಲೂಕಿನ ಆಲಕೆರೆ, ಅಂಚಹಳ್ಳಿ, ಹಂಪಾಪುರ ಗ್ರಾಮಗಳಲ್ಲಿ ಅರವತ್ತೈದು ಲಕ್ಷದ ವೆಚ್ಚದ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು.
ಇವತ್ತು ಮಂಡ್ಯದ ವಿವಿಧ ಗ್ರಾಮಗಳಲ್ಲಿ ಎಸ್ ಸಿ ಎಸ್ ಟಿ ಗ್ರಾಂಟಲ್ಲಿ ಇಪ್ಪತ್ತೈದು ಪ್ಲಸ್ ಮೂವತ್ತೈದು ಅರವತ್ತು ಲಕ್ಷ ರೂಪಾಯಿದು, ಪಿ ಆರ್ ಡಿ ಎಲ್ ಐದು ಲಕ್ಷ ಅಂಚಳ್ಳಿಯಲ್ಲಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನ ಮಾಡಿದೀವಿ. ಹಂಪಾಪುರ ಬಹಳ ಹಿಂದುಳಿದಂತ ಊರು, ಎಲ್ಲ ಪಾಪ ಜನ ಕಷ್ಟಪಟ್ಟು ದುಡಿತಾರೆ. ಅವರಿಗೆ ತುಂಬಾ ಇಪ್ಪತ್ತೈದು ಮೂವತ್ತು ನಲವತ್ತು ವರ್ಷ, ಇದೆಷ್ಟು ವರ್ಷ ಆಯ್ತು ಇದಾಗಿ? ಹಾಗೆ ಅಲ್ವಾ? ಊರು ಹುಟ್ಟಿದಾಗಿಂದಾನೇ ರಸ್ತೆ ಆಗಿಲ್ಲ ಇವರಿಗೆ. ಮೂವತ್ತೈದು ವರ್ಷ, ಮೂವತ್ತು ಅಂದ್ರೆ ನೂ ಎಪ್ಪತ್ತಾರು ವರ್ಷದಿಂದ ರಸ್ತೆ ಆಗಿಲ್ಲ ಸ್ವತಂತ್ರ ಬಂದಾಗಿಂದ. ಅಂದ್ರೆ ನಾಚಿಕೆಗೇಡಿನ ಸಂಗತಿ. ಅದಕ್ಕೆ ಮೂವತ್ತೈದು ಲಕ್ಷ ರೂಪಾಯಿಯನ್ನ ಊರಿನ ನಮ್ಮೆಲ್ಲ ಮುಖಂಡರುಗಳು ಕೇಳಿದಕ್ಕೆ ಹಾಕಿದೀವಿ. ಇವತ್ತು ಗುದ್ಲಿ ಪೂಜೆ ಮಾಡಿದೀವಿ. ಶೀಘ್ರದಲ್ಲೇ ಅದರ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ಹೀಗೆ ನಮ್ಮ ಹಳ್ಳಿಗಳಲ್ಲಿ ರಸ್ತೆಗಳನ್ನ ಕೊಡೋದ್ರಲ್ಲಿ ಹಿಂದಿನ ಸರ್ಕಾರಗಳು ವಿಫಲ ಆಗಿದೆ. ಇವತ್ತು ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಮ- ಗ್ರಾಮೀಣದಲ್ಲಿ, ಅದರಲ್ಲೂ ಒಳ ರಸ್ತೆಗಳು, ಆ, ಗ್ರಾಮೀಣ ಆ, ಪ್ರದೇಶದಲ್ಲಿ ಆ, ಊರಿನ ಒಳಗಡಿನ ರಸ್ತೆಗಳನ್ನ ಆದ್ಯತೆಯನ್ನ ಕೊಡ್ತಾ ಇದೀವಿ. ಮೂಲಭೂತ ಸೌಕರ್ಯಗಳನ್ನ ಹಂಚೋದ್ರಲ್ಲಿ ನಾವು ಮುಂದೆ ಮುಂಚೂಣಿಯಲ್ಲಿದ್ದೀವಿ. ಧನ್ಯವಾದಗಳು.
ನಮ್ಮ ಆಲ್ಕೆರೆ ಗ್ರಾಮಕ್ಕೆ ಬಂದಿದ್ದಾರೆ. ಮತ್ತೆ ಈ ನಮ್ಮ ಹರಿಜನ ಕಾಲೋನಿಗೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿನ ಕಾಮಗಾರಿನ ಇವತ್ತು ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೀನಿ. ಈಗ ನಮ್ಮ ರವಿಕುಮಾರ್ ಅವರು ನಾವು ತಿಳಿದ ಮಟ್ಟಿಗೆ ಇಲ್ಲಿವರೆಗೆ ಶಾಸಕರಾದವರಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತಕ್ಕಂಥವ್ರು ನಮ್ಮ ವಿಧಾನಸಭಾ ಸದಸ್ಯರು ಇವರು ಈಗ ಈ ನಮ್ಮ ಗ್ರಾಮಕ್ಕೆ ಒಂದು ಇಪ್ಪತ್ತೈದು ಸಾವಿರದ ಏನು ಇಪ್ಪತ್ತೈದು ಲಕ್ಷದ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇನ್ನು ಮುಂದೆ ಒಂದು ಐವತ್ತು ಲಕ್ಷ ರೂಪಾಯಿ ಪ್ರಾಜೆಕ್ಟ್ ಇದೆ, ಅದಕ್ಕೂ ಕೂಡ ಇದ್ದಾರೆ.
ಐದು ಕೋಟಿ ಹಾಕಿದ್ದೀನಿ, ಬರೀ ಐವತ್ತು ಹೇಳ್ತಿದ್ದೀನಿ.
ಐದು ಕೋಟಿ ಈಗ ಸದ್ಯಕ್ಕೆ ನಾನು ಹೇಳ್ತಾ ಇರೋದು ಸರ್.
ಅದೆಲ್ಲ ಚಾನಲ್ ಅಭಿವೃದ್ಧಿಗೆ ಐದು ಕೋಟಿ ಹಾಕಿದ್ದೀನಿ.
ಈಗ ಟೋಟಲಿ ಆಲ್ಕೆರೆ ಗ್ರಾಮದ ಅಭಿವೃದ್ಧಿಗೆ ಐದು ಕೋಟಿ.
ಕೀಲಾರಕ್ಕಾಯ್ದು ನಿಮ್ ಪಿಕಪ್ ನಾಳೆಗಿನ ಹತ್ತು ಕೋಟಿ ಹಾಕಿದ್ದೀನಿ.
ಮತ್ತೆ ನಾ ಈಗ ಅವ್ರು ಹೇಳ್ತಾ ಇರೋ ಅದನ್ನೆಲ್ಲನ ಅವರೇ ಹೇಳಿ, ನಾವು ಹೇಳೋದ್ಕಿಂತ ಈಗ ನಮಗೆ ಸಿಕ್ಕಿರೋದು ಎಷ್ಟು ಅಂತ ನಾನು ಒಂಚೂರು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅದೇ ನಾವು ಈಗ.
ಇಲ್ಲ, ಏನ್ ತೊಂದ್ರೆ ಇಲ್ಲ, ಸಾಕು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.